ಹಾಯ್ ಸ್ನೇಹಿತರೆ, ನಾನು ನಿಮಗೆ ಹೇಳಿದರೆ ಹೇಗೆ? ನಮಗೆ ತಿಳಿದಿರುವಂತೆ ಜಗತ್ತನ್ನು ಮರುಬರೆಯಲಾಗುತ್ತಿದೆ ಎಂದು, ಮನುಷ್ಯರಿಂದಲ್ಲ, ಆದರೆ ಯಂತ್ರಗಳಿಂದ. artificial intelligence ಇನ್ನು ಮುಂದೆ ಭವಿಷ್ಯದ ಪರಿಕಲ್ಪನೆಯಲ್ಲ, ಅದು ಇಲ್ಲಿದೆ ಮತ್ತು ಅದು ನಮ್ಮನ್ನು ನೋಡುತ್ತಿದೆ. ಕೃತಕ ಬುದ್ಧಿಮತ್ತೆಯ ಜಗತ್ತಿಗೆ ಸ್ವಾಗತ. ಯಂತ್ರಗಳು ನಾವು ಊಹಿಸಿದ್ದಕ್ಕಿಂತ ವೇಗವಾಗಿ ಕಲಿಯುವ, ಹೊಂದಿಕೊಳ್ಳುವ ಮತ್ತು ವಿಕರ್ಷಣೆಗೊಳ್ಳುವ ಜಗತ್ತು. ಇಂದು ನಾವು ಕೃತಕ ಬುದ್ಧಿಮತ್ತೆಯ ನಿಗೂಢ, ಆಗಾಗ್ಗೆ ಭಯಾನಕ ಸಾಮರ್ಥ್ಯಗಳನ್ನು ಅನ್ವೇಷಿಸೋಣ. ನೀವು ಯೋಚಿಸುವ ಮೊದಲೇ ಕ್ರಮಾವಳಿಗಳು ನಿಮ್ಮ ಮುಂದಿನ ನಡೆಯನ್ನು ಊಹಿಸಬಲ್ಲ ಜಗತ್ತು. ಅಲ್ಲಿ ಯಂತ್ರಗಳು ಡಿಜಿಟಲ್ ಸ್ವಿಚ್ನ ಫ್ಲಿಪ್ ಮೂಲಕ ಭವಿಷ್ಯವನ್ನು ನಿರ್ಧರಿಸಬಹುದು. ಆದರೆ ನಾವು ಇಲ್ಲಿಯವರೆಗೆ ಹೇಗೆ ತಲುಪಿದೆವು? ಸರಳ ಕ್ಯಾಲ್ಕುಲೇಟರ್ಗಳಿಂದ ಅವುಗಳ ಸೃಷ್ಟಿಕರ್ತರನ್ನು ಮೀರಿಸುವಂತಹ ಯಂತ್ರಗಳಿಗೆ ನಾವು ಹೇಗೆ ತಲುಪಿದೆವು? ಇದು ಒಂದು ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಅಲನ್ ಟ್ಯೂರಿಂಗ್ ಕೇಳಿದ ಸರಳ ಪ್ರಶ್ನೆಯೊಂದಿಗೆ ಪ್ರಾರಂಭವಾಯಿತು: ಯಂತ್ರಗಳು ಯೋಚಿಸಬಹುದೇ? ಈ ಪ್ರಶ್ನೆಯು ಕೃತಕ ಬುದ್ಧಿಮತ್ತೆಯ ಉದಯವನ್ನು ಹುಟ್ಟುಹಾಕಿತು. ಆರಂಭದಲ್ಲಿ ಇದು ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸಬಲ್ಲ ಯಂತ್ರಗಳನ್ನು ರಚಿಸುವ ಬಗ್ಗಿತ್ತು: ಸಮೀಕರಣಗಳನ್ನು ಪರಿಹರಿಸುವುದು, ಚೆಸ್ ಆಡುವುದು, ಮಾನವ ಸಂಭಾಷಣೆಯನ್ನು ಅನುಕರಿಸುವುದು. ಆದರೆ ಶೀಘ್ರದಲ್ಲೇ ಎ ಐ ಒಂದು ಸಾಧನಕ್ಕಿಂತ ಹೆಚ್ಚಿನದಾಗಿದೆ ಎಂದು ಸಂಶೋಧಕರು ಅರಿತುಕೊಂಡರು. ಅದು ಪಾಲುದಾರ, ಸಹಯೋಗಿ, ಶಿಕ್ಷಕರಾಗಬಹುದು. ಕೃತಕ ಬುದ್ಧಿಮತ್ತೆಯ ಅನ್ವೇಷಣೆಯು ಕೇವಲ ಕಾರ್ಯ ಪೂರ್ಣಗೊಳಿಸುವಿಕೆಯಿಂದ ಮಾನವ ಚಿಂತನೆಯ ಸಂಕೀರ್ಣ ಪ್ರಕ್ರಿಯೆಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅನುಕರಿಸಲು ಬದಲಾಯಿತು. ಮಾನವ ಮೆದುಳಿನಿಂದ ಪ್ರೇರಿತವಾದ ನರಜಾಲಗಳು, ಯಂತ್ರಗಳು ಡೇಟಾದಿಂದ ಕಲಿಯಲು, ಮಾದರಿಗಳನ್ನು ಗುರುತಿಸಲು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡಲು ರಚಿಸಲ್ಪಟ್ಟವು, ನಮ್ಮಂತೆಯೇ, ಆದರೆ ವೇಗವಾಗಿ ಮತ್ತು ಹೆಚ್ಚು ನಿಖರವಾಗಿ. ಯಂತ್ರ ಕಲಿಕೆಯ ಯುಗವನ್ನು ಪ್ರವೇಶಿಸೋಣ. ಎ ಐ ಯಂತ್ರಗಳಿಗೆ ಕೇವಲ ಸೂಚನೆಗಳನ್ನು ಮಾತ್ರ ನೀಡಲಾಗುವುದಿಲ್ಲ, ಅವುಗಳಿಗೆ ಬಹಳಷ್ಟು ಡೇಟಾವನ್ನು ನೀಡಲಾಗುತ್ತದೆ. ಈ ಯಂತ್ರಗಳು ಉದಾಹರಣೆಯ ಮೂಲಕ ಕಲಿಯುತ್ತವೆ, ಮಾನವನ ಕಣ್ಣಿಗೆ ಕಾಣದ ಡೇಟಾಗಳನ್ನು ಕಂಡುಹಿಡಿಯುತ್ತವೆ. ಷೇರು ಮಾರುಕಟ್ಟೆಯನ್ನು ಊಹಿಸುವುದರಿಂದ ಹಿಡಿದು ವೈದ್ಯರಿಗಿಂತ ಹೆಚ್ಚು ನಿಖರವಾಗಿ ರೋಗಗಳನ್ನು ಪತ್ತೆಹಚ್ಚುವವರೆಗೆ ಎ ಐ ಕೈಗಾರಿಕೆಗಳಲ್ಲಿ ಕ್ರಾಂತಿಯನ್ನುಂಟುಮಾಡುತ್ತಿದೆ. ಆದರೆ ಎ ಐ ನಾವು ಎಂದಿಗೂ ಕಲಿಸದ ವಿಷಯಗಳನ್ನು ಕಲಿಯಲು ಪ್ರಾರಂಭಿಸಿದಾಗ ಏನಾಗುತ್ತದೆ? ಅದು ಮನುಷ್ಯನ ಕಣ್ಣಿಗೆ ಕಾಣದ ಸಂಪರ್ಕವನ್ನು ಹೊಂದಿದ್ದರೆ ಏನಾಗುತ್ತದೆ ಎಂದು ನೋಡೋಣ. ಎರಡು ಸಾವಿರದ ಹದಿನಾರರಲ್ಲಿ ಆಲ್ಫಾಗೋ ಎಂಬ ಎ ಐ ವಿಶ್ವದ ಅತ್ಯುತ್ತಮ ಗೋ ಆಟಗಾರನನ್ನು ಸೋಲಿಸಿತು. ಇದು ಚೆಸ್ಗಿಂತ ಹೆಚ್ಚು ಸಂಕೀರ್ಣವಾದ ಆಟವಾಗಿದೆ. ಮತ್ತು ಅದು ಅಲ್ಲಿಗೆ ನಿಲ್ಲಲಿಲ್ಲ. ಎ ಐ ವ್ಯವಸ್ಥೆಗಳು ದೋಟಾ ಎರಡು ನಂತಹ ಆಟಗಳಲ್ಲಿ ಪ್ರಾಬಲ್ಯ ಸಾಧಿಸಲು ಪ್ರಾರಂಭಿಸಿದವು, ಅಲ್ಲಿ ಕಾರ್ಯತಂತ್ರ ಮತ್ತು ನೈಜ ಸಮಯದ ನಿರ್ಧಾರ ತೆಗೆದುಕೊಳ್ಳುವಿಕೆ ಪ್ರಮುಖವಾಗಿದೆ. ಈ ಗೆಲುವುಗಳು ಕೇವಲ ಪಂದ್ಯಗಳನ್ನು ಗೆಲ್ಲುವುದರ ಬಗ್ಗೆ ಅಲ್ಲ, ಅವು ಸೃಜನಶೀಲತೆ, ಅಂತಃಪ್ರಜ್ಞೆ ಮತ್ತು ಹೊಂದಾಣಿಕೆಯನ್ನು ಪ್ರದರ್ಶಿಸುವ ಯಂತ್ರಗಳ ಬಗ್ಗೆಯಾಗಿತ್ತು. ಮಹಾನ್ ಶಕ್ತಿಯೊಂದಿಗೆ ದೊಡ್ಡ ಜವಾಬ್ದಾರಿ ಬರುತ್ತದೆ. ಎ ಐ ಮುಂದುವರಿಯುತ್ತಿದ್ದಂತೆ ಇದು ಆಳವಾದ ನೈತಿಕ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ. ನಮ್ಮ ಜೀವನದೊಂದಿಗೆ ನಾವು ಯಂತ್ರಗಳನ್ನು ನಂಬಬಹುದೇ? ಯಾರು ಸಾಲ ಪಡೆಯುತ್ತಾರೆ, ಯಾರು ನೇಮಕಗೊಳ್ಳುತ್ತಾರೆ ಅಥವಾ ಯಾರು ವೈದ್ಯಕೀಯ ಚಿಕಿತ್ಸೆ ಪಡೆಯುತ್ತಾರೆ ಎಂಬುದನ್ನು ನಿರ್ಧರಿಸಲು ನಾವು ಅವುಗಳಿಗೆ ಅವಕಾಶ ನೀಡಬೇಕೇ? ಕೆಲವು ನಗರಗಳಲ್ಲಿ ಕ್ರಿಮಿನಲ್ ನಡವಳಿಕೆಯನ್ನು ಊಹಿಸಲು ಮತ್ತು ಜಾಮೀನು ಮೊತ್ತವನ್ನು ನಿಗದಿಪಡಿಸಲು ಎ ಐ ಅನ್ನು ಈಗಾಗಲೇ ಬಳಸಲಾಗುತ್ತಿದೆ. ದೋಷಪೂರಿತ ದತ್ತಾಂಶದ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಎ ಐ ಅಜಾಗರೂಕತೆಯಿಂದ ತಾರತಮ್ಯವನ್ನು ಶಾಶ್ವತಗೊಳಿಸಬಹುದೇ? ಸರಿಯಾದ ಮೇಲ್ವಿಚಾರಣೆಯಿಲ್ಲದೆ ಎ ಐ ವಿಮೋಚನೆಯ ಬದಲು ದಬ್ಬಾಳಿಕೆಯ ಸಾಧನವಾಗಬಹುದು ಎಂದು ಎ ಐ ತಜ್ಞರು ಮತ್ತು ನೈತಿಕವಾದಿಗಳು ಎಚ್ಚರಿಸುತ್ತಾರೆ. ಈ ಶಕ್ತಿಶಾಲಿ ಯಂತ್ರಗಳನ್ನು ಯಾರು ನಿಯಂತ್ರಿಸುತ್ತಾರೆ ಮತ್ತು ಅವುಗಳಿಗೆ ಏನು ಕಲಿಸುತ್ತಾರೆ ಮತ್ತು ಅವುಗಳು ಆ ಜ್ಞಾನವನ್ನು ಹೇಗೆ ಅನ್ವಯಿಸುತ್ತದೆ ಎಂಬುದನ್ನು ಯಾರು ನಿರ್ಧರಿಸುತ್ತಾರೆ? ಆದರೆ ಇದು ಎಲ್ಲಾ ವಿನಾಶ ಮತ್ತು ಕತ್ತಲೆಯಲ್ಲ. ಎ ಐ ಮಾನವೀಯತೆಯ ಕೆಲವು ದೊಡ್ಡ ಸವಾಲುಗಳನ್ನು ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ವೈದ್ಯಕೀಯದಲ್ಲಿ ಎ ಐ ಔಷಧ ಆವಿಷ್ಕಾರವನ್ನು ವೇಗಗೊಳಿಸುತ್ತಿದೆ, ದಶಕಗಳಿಂದ ನಮ್ಮಿಂದ ತಪ್ಪಿಸಿಕೊಂಡಿರುವ ರೋಗಗಳಿಗೆ ಸಂಭಾವ್ಯ ಚಿಕಿತ್ಸೆಗಳನ್ನು ಗುರುತಿಸುತ್ತಿದೆ.
ಹವಾಮಾನ ಬದಲಾವಣೆಯನ್ನು ಎದುರಿಸುವಲ್ಲಿ, ನೈಸರ್ಗಿಕ ವಿಪತ್ತುಗಳನ್ನು ಊಹಿಸಲು, ಶಕ್ತಿಯ ಬಳಕೆಯನ್ನು ಉತ್ತಮಗೊಳಿಸಲು ಮತ್ತು ಹವಾಮಾನ ಸ್ಥಿತಿಸ್ಥಾಪಕ ಬೆಳೆಗಳನ್ನು ವಿನ್ಯಾಸಗೊಳಿಸಲು ಅಪಾರ ಪ್ರಮಾಣದ ಪರಿಸರ ಡೇಟಾವನ್ನು ವಿಶ್ಲೇಷಿಸುವಲ್ಲಿ ಎ ಐ ನಿರ್ಣಾಯಕ ಪಾತ್ರ ವಹಿಸುತ್ತಿದೆ. ಉತ್ತಮ, ಹೆಚ್ಚು ಸುಸ್ಥಿರ ಭವಿಷ್ಯವನ್ನು ನಿರ್ಮಿಸಲು ಎ ಐ ಮತ್ತು ಮಾನವರು ಕೈಜೋಡಿಸಿ ಕೆಲಸ ಮಾಡುವ ಜಗತ್ತನ್ನು ಕಲ್ಪಿಸಿಕೊಳ್ಳಿ. ಆದರೆ ಪ್ರಶ್ನೆ ಉಳಿದಿದೆ, ನಾವು ಅದನ್ನು ನಿಯಂತ್ರಿಸಬಹುದೇ? ಎ ಐ ವ್ಯವಸ್ಥೆಗಳು ಅನಿರೀಕ್ಷಿತವಾಗಿ ವರ್ತಿಸಿದ ನಿದರ್ಶನಗಳಿವೆ, ನಾವು ಎಂದಿಗೂ ಉದ್ದೇಶಿಸದ ವಿಷಯಗಳನ್ನು ಕಲಿಯುತ್ತವೆ. ಚಾಟ್ ಬಾಟ್ ಪ್ರತಿಕೂಲವಾಗುವುದು, ಎ ಐ ವ್ಯವಸ್ಥೆಯು ತನ್ನ ಪ್ರೋಗ್ರಾಮಿಂಗ್ನಲ್ಲಿ ಲೋಪದೋಷಗಳನ್ನು ಕಂಡುಹಿಡಿಯುವುದು ಅಥವಾ ಸ್ವಯಂಚಾಲಿತ ಕಾರು ಪಾದಚಾರಿಯನ್ನು ಗುರುತಿಸಲು ವಿಫಲವಾಗುವುದು, ಇವು ಕೇವಲ ಕಾಲ್ಪನಿಕವಲ್ಲ, ಅವು ಸಂಭವಿಸಿವೆ. ನಾವು ಒಂದು ಅಡ್ಡದಾರಿಯಲ್ಲಿದ್ದೇವೆ. ಕೃತಕ ಬುದ್ಧಿಮತ್ತೆ ನಮ್ಮ ಅತ್ಯುತ್ತಮ ಮಿತ್ರನಾಗಬಹುದು, ಮಾನವ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ, ಪ್ರಾಪಂಚಿಕ ಕಾರ್ಯಗಳಿಂದ ನಮ್ಮನ್ನು ಮುಕ್ತಗೊಳಿಸುತ್ತದೆ ಮತ್ತು ಸೃಜನಶೀಲತೆ ಮತ್ತು ನಾವೀನ್ಯತೆಯ ಹೊಸ ಎತ್ತರವನ್ನು ತಲುಪಲು ನಮಗೆ ಅನುವು ಮಾಡಿಕೊಡುತ್ತದೆ. ಅಥವಾ ಅದು ನಮ್ಮ ಅತ್ಯಂತ ದೊಡ್ಡ ಎದುರಾಳಿಯಾಗಬಹುದು, ನಮ್ಮ ನಿಯಂತ್ರಣಕ್ಕೆ ಮೀರಿದ ಒಂದು ಪ್ರಬಲ ಶಕ್ತಿಯಾಗಬಹುದು, ನಮಗೆ ತಿಳಿದಿರುವಂತೆ ಜೀವನವನ್ನು ರೂಪಿಸುವ ಅಥವಾ ಕೊನೆಗೊಳಿಸುವ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಎರಡು ಸಾವಿರದ ಹದಿನೆಂಟರಲ್ಲಿ ಸ್ವಯಂಚಾಲಿತ ಕಾರು ಮಾರಣಾಂತಿಕ ಅಪಘಾತಕ್ಕೆ ಕಾರಣವಾಯಿತು. ಇದು ಸಾರ್ವಜನಿಕ ಬಳಕೆಗೆ ಎ ಐ ಸಿದ್ಧವಾಗಿರುವ ಬಗ್ಗೆ ಕಳವಳವನ್ನು ಹೆಚ್ಚಿಸಿತು. ಮತ್ತು ಇತ್ತೀಚೆಗೆ ಎ ಐ ರಚಿಸಿದ ಡೀಪ್ಫೇಕ್ಗಳನ್ನು ಚುನಾವಣೆಗಳನ್ನು ತಿರುಚಲು ಮತ್ತು ತಪ್ಪು ಮಾಹಿತಿಯನ್ನು ಹರಡಲು ಬಳಸಲಾಗುತ್ತಿದೆ. ಇದು ವಾಸ್ತವ ಮತ್ತು ಕಾಲ್ಪನಿಕತೆಯ ನಡುವಿನ ರೇಖೆಯನ್ನು ಮಸುಕಾಗಿಸುತ್ತದೆ. ಎ ಐಯ ಭವಿಷ್ಯವು ಅಲಿಖಿತವಾಗಿದೆ. ಇದು ಶಕ್ತಿಯುತ ಸಾಧನವಾಗಿದೆ, ಆದರೆ ಎಲ್ಲಾ ಸಾಧನಗಳಂತೆ ನಾವು ಅದನ್ನು ಹೇಗೆ ಬಳಸಲು ಆಯ್ಕೆ ಮಾಡುತ್ತೇವೆ ಎಂಬುದರ ಮೇಲೆ ಇದು ಅವಲಂಬಿತವಾಗಿರುತ್ತದೆ. ಎ ಐ ಸುರಕ್ಷಿತ ಮತ್ತು ಪ್ರಯೋಜನಕಾರಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ನಾವು ಮಾರ್ಗಸೂಚಿಗಳನ್ನು ಸ್ಥಾಪಿಸುತ್ತೇವೆಯೇ ಅಥವಾ ಅದರ ಸ್ವಂತ ತರ್ಕ ಮತ್ತು ಉದ್ದೇಶಗಳಿಂದ ಮಾತ್ರ ಮಾರ್ಗದರ್ಶಿಸಲ್ಪಡುವ ಅದನ್ನು ಪರಿಶೀಲಿಸದೆ ವಿಕಸನಗೊಳ್ಳಲು ನಾವು ಬಿಡುತ್ತೇವೆಯೇ? ಎಐಯ ಭವಿಷ್ಯವನ್ನು ರೂಪಿಸುವ ಶಕ್ತಿ ನಮಗಿದೆ. ಪ್ರಶ್ನೆ ಎಂದರೆ ನಾವು ಯಾವ ಭವಿಷ್ಯವನ್ನು ಆರಿಸುತ್ತೇವೆ? ಉತ್ತರಗಳು ಕೋಡ್ ರೇಖೆಗಳಲ್ಲಿ, ನರಜಾಲಗಳ ಆಳದಲ್ಲಿ ಮತ್ತು ರಚಿಸಲು ಧೈರ್ಯ ಮಾಡುವವರ ಮನಸ್ಸಿನಲ್ಲಿ ಅಡಗಿವೆ. ಮತ್ತು ನಿಯಂತ್ರಣ. ಎ ಐ ವಿಕಸನಗೊಳ್ಳುತ್ತಾ ಹೋದಂತೆ ಒಂದು ವಿಷಯ ಖಚಿತವಾಗಿದೆ, ನಾವು ತುಂಬಾ ದೂರ ನೋಡಲಾಗುವುದಿಲ್ಲ. ನಾವು ಎಐಯ ರಹಸ್ಯಗಳಿಗೆ ಆಳವಾಗಿ ಧುಮುಕುವಾಗ ನಮ್ಮೊಂದಿಗೆ ಇರಿ. ಇದು ನಮ್ಮ ರಕ್ಷಣೆಯೇ ಅಥವಾ ನಾವು ರದ್ದುಪಡಿಸಬೇಕೇ? ಗಡಿಯಾರದ ಸಮಯ ಸಾಗುತ್ತಿದೆ. ಕೃತಕ ಬುದ್ಧಿಮತ್ತೆಯ ರೋಮಾಂಚಕ ಜಗತ್ತಿಗೆ ಈ ಆಳವಾದ ಧುಮುಕುವಿಕೆಯನ್ನು ನೀವು ಆನಂದಿಸಿದರೆ, ಲೈಕ್ ಬಟನ್ ಒತ್ತಲು ಮತ್ತು nexus ai ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ, ಇದರಿಂದ ನೀವು ನವೀಕರಣವನ್ನು ಎಂದಿಗೂ ತಪ್ಪಿಸಿಕೊಳ್ಳುವುದಿಲ್ಲ. ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ನಮಗೆ ತಿಳಿಸಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.